ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇವತ್ತು ಬೆಳಗ್ಗೆ ಒಂದು 9 ಗಂಟೆ ಆಗಿತ್ತು. ಈಗ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಮೇಲ್ಗಡೆ ಟೆರೆಸ್ ಗಾರ್ಡನಿಂದನೇ ಶುರು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇವಾಗ ಕೆಲವೊಂದು ಗಿಡಗಳನ್ನ ರೀಪಾಟ್ ಮಾಡಬೇಕಿತ್ತು, ರೀಪಾಟ್ ಮಾಡಿ ಬಾಲ್ಕನಿಗೆ ಇಡಬೇಕಿತ್ತು. ಜೊತೆಗೆ ಕೆಲವೊಂದು ಗಿಡ ಆನ್ಲೈನಲ್ಲಿ ತರಿಸಿದ್ದೆ, ಅದನ್ನು ಕೂಡ ತೋರಿಸ್ತೀನಿ ಯಾವ್ಯಾವ ಗಿಡ ತರಿಸಿದ್ದೀನಿ ಅಂತ ಹೇಳ್ಬಿಟ್ಟು. ಕೆಲವೊಂದು ಗಿಡಗಳನ್ನ ರೀಪಾಟ್ ಮಾಡಬೇಕಿತ್ತು, ಮತ್ತು ಗೊಬ್ಬರಗಳು ಹಾಕಿ ಒಂಚೂರು ಕ್ಲೀನ್ ಮಾಡಬೇಕಿತ್ತು. ಹಂಗಾಗಿ ಟೆರೆಸ್ ಗಾರ್ಡನಿಂದನೇ ಇವತ್ತು ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಚಾನಲ್ಗೆ ಹೊಸಬ್ರಾದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಪೂರ್ತಿ ವಿಡಿಯೋ ನೋಡಿ ಚಾನಲ್ನ ಸಪೋರ್ಟ್ ಮಾಡಿ ಸ್ನೇಹಿತರೆ.
ಈಗ ಇದಿಷ್ಟು ಗಿಡನೂ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿ ತರಿಸಿರೋದು. ಇದು ಇಲ್ಲಿ ಮಂಡ್ಯದಲ್ಲೇ ನರ್ಸರೀಲಿ ತೊಗೊಂಬಂದಿರೋದು, ಬ್ಲ್ಯಾಕ್ ಗ್ರೇಪ್ಸ್ ಇದು. ಹಾಗೆ ಇದು ಕಾಕಡ ನಾಟಿ, ಅಂದರೆ ನೆಲದಲ್ಲೇ ಬಿಡುತ್ತಲ್ಲ ಆ ಥರದ್ದು. ಇದು ವಾಟರ್ ಆ್ಯಪಲು, ಇದು ಲಚ್ಚಿ ಫ್ರೂಟ್ಸ್ ಬರುತ್ತಲ್ಲ ಅದು. ಇದು ಮಾಮೂಲಿ ಆ್ಯಪಲು. ಇದು ಒಂದು ಆರೆಂಜು, ಒಂದು ಲೆಮನ್ ಗಿಡ. ಲೆಮನ್ ನೋಡಿ, ಅದು ಬರ್ತಾನೇ ಮುರಿದೋಗಿದೆ ಅದು. ಒಟ್ಟು ಇಷ್ಟು ಗಿಡ ತರಿಸಿದ್ದೀನಿ. ಇನ್ನು ಕೆಳಗಡೆ ಒಂದೆರಡು ಗಿಡಗಳಿದ್ದಾವೆ, ಇವೆಲ್ಲನೂ ಹಾಕಬೇಕು. ಈಗ ಸದ್ಯಕ್ಕೆ ಇಷ್ಟು ಗಿಡ ತರಿಸಿದ್ದೀನಿ.
ಇದನ್ನು ಕೆಳಕೋಬೇಕಾ?
ದೊಡ್ಡ ಪತ್ರೆನೂ ಇಲ್ಲ, ಇದು ಪಾಟ್ಗೆ ಹಾಕೊಂಡು ಎತ್ಕೊಂಡು ಹೋಗೋದಣ್ಣ.
ಹಾಂ, ಹಾಕು. ಅಲ್ಲೇ ಮಣ್ಣು ಇರ್ತದಲ್ಲ, ಬೇಕಾದ್ರೆ ಅವೆರಡು ಪಾಟ್ಗೆ ಅಲ್ಲೇ ಹಾಕುವ ಮಣ್ಣು ಬೇಕಾದ್ರೆ.
ಹ್ಞೂ ಸರಿ ಅಣ್ಣ.
ಇದಕ್ಕೆ ಇಲ್ಲೇ.
ಹ್ಞೂ
ಇದು ತಗೋಬೇಕಾ?
ಹಾಂ, ಅದೇ ತಗೊಂಡೋಗ್ಬೇಕು. ಎಲ್ಲ ಮಣ್ಣೆಲ್ಲ ಕೆದಕಿ ಇವತ್ತು ಒಂದಷ್ಟು ಕುರಿ ಗೊಬ್ಬರ ಎಲ್ಲ ಹಾಕಿ ಕ್ಲೀನ್ ಮಾಡ್ತಾಯಿದ್ದೀನಿ. ಬಟ್ ನಾನು ಒಬ್ಬಳ ಕೈಲೇ ಆಗಲ್ಲ ಅಂತ ಹೇಳ್ಬಿಟ್ಟು ಶಿವಣ್ಣವ್ರನ್ನ ಕರೆಸಿ ಹಾಕ್ತಾಯಿದ್ದೀನಿ. ಇದು ಮೆಹಂದಿ ಗಿಡ, ಇದು ಪಾಟಲ್ಲಿ ಚೆನ್ನಾಗಿ ಬರ್ತಿತ್ತು ಅಂತ ಅಂದ್ಕೊಂಡಿದ್ದೆ. ಬಟ್ ಯಾಕೋ ಒಂಥರ ಕೂಳೆ ಥರ ಆಯ್ತಿತ್ತು ಅಂತ ಕೆಳಗಡೆ ನೆಲಕ್ಕೆ ಹಾಕೋಣ ಅಂದ್ಬಿಟ್ಟು ಕಿತ್ತಿಡ್ಸಿದ್ದೀನಿ. ಇದೆಲ್ಲನೂ ಶೋ ಗಿಡಗಳೆಲ್ಲನೂ ರೀಪಾಟ್ ಮಾಡಿಸ್ತಿದ್ದೀನಿ. ಅದನ್ನು ಬಾಲ್ಕನಿಗೆ ತೊಗೊಂಡೋಗಿಡ್ತೀನಿ, ಆಮೇಲೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೆಂಗೆ ಕಾಣಿಸ್ತಿದೆ.
ಈಗ ಇಲ್ಲಿ ಸ್ಟವ್ ಹಚ್ಬಿಟ್ಟು ನಾನು ಒಂದು ಪ್ಯಾನ್ನ ಇಟ್ಕೊಂಡು ಆ ಪ್ಯಾನ್ ಕಾದ್ಮೇಲೆ ಒಂದು ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇವತ್ತು ತಿಂಡಿಗೆ ಶಾವಿಗೆ ಭಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ನಾವು ಗೃಹ ಪ್ರವೇಶಕ್ಕೆ ಶಾವಿಗೆ ತರಿಸಿದ್ವಿ, ಅದರಲ್ಲಿ ಒಂದೆರಡು ಪ್ಯಾಕೆಟ್ ಉಳಿದಿತ್ತು, ಅದರಲ್ಲೇ ಇವತ್ತು ಮಾಡ್ಕೊಳ್ಳೋಣ ಅಂತ. ಹಾಗೆ ಇಲ್ಲಿ ಎಣ್ಣೆ ಕಾದ್ಮೇಲೆ ಸಾಸಿವೆ ಮತ್ತು ಕಡಲೆಬೇಳೆ, ಒಂದು ಸ್ವಲ್ಪ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಕಡಲೆ ಬೀಜ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು ನೀವು. ಈಗ ಅದೊಂದು ಸ್ವಲ್ಪ ಫ್ರೈ ಆದಮೇಲೆ ಒಂದೆರಡು ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಬೇಗ ಬಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಒಂದು ಕಡೆ ನಾನು ಶಾವಿಗೆನ ಬೇಯಿಸ್ಕೊಳ್ಳೋಕ್ಕೆ ಪಾತ್ರೆಯಲ್ಲಿ ನೀರಿಟ್ಟು ಶಾವಿಗೆ ಹಾಕಿ ಒಂದು 2-3 ನಿಮಿಷ ಶಾವಿಗೆನ ಬೇಯಿಸ್ಕೊಂಡು ಬಸ್ಕೊಂಡು ಇಟ್ಕೊಂಡಿದ್ದೀನಿ, ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನಾನು ಹಸಿರು ಬಟಾಣಿನೂ ಕೂಡ ಹಾಕ್ತಾಯಿದ್ದೀನಿ, ಅಂದರೆ ಹಸಿ ಬಟಾಣಿ. ಇವಾಗ ಸೀಸನ್ ಇರೋದ್ರಿಂದ ಸ್ವಲ್ಪ ಮನೇಲಿ ಹಸಿ ಬಟಾಣಿನ ಸ್ಟಾಕ್ ಇಟ್ಕೊಂಡಿರ್ತೀನಿ, ಹಂಗಾಗಿ ಹಸಿ ಬಟಾಣಿ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ನೋಡ್ಬೋದು ಉದುರುದ್ರಾಗಿ ಶಾವಿಗೆ ಬಂದಿದೆ. ಈಗ ಬೇಯಿಸ್ಕೊಂಡಿದ್ದಂಥ ಶಾವಿಗೆನೂ ಕೂಡ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಕೆಲವರು ಟೊಮೆಟೊ ಹಾಕಿ ಮಾಡ್ತಾರೆ, ಕೆಲವರು ನಿಂಬೆಹಣ್ಣು ಹಾಕಿ ಮಾಡ್ತಾರೆ. ನಾನಿವತ್ತು ನಿಂಬೆಹಣ್ಣು ಹಾಕಿ ಮಾಡ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ತುಂಬ ಚೆನ್ನಾಗಿ, ಟೊಮೊಟೊಗಿಂತ ನಿಂಬೆ ರಸ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಈಗ ಮೇಲ್ಗಡೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಅದ್ರ ಮೇಲ್ಗಡೆ ನಾನು ನಿಂಬೆ ರಸನ ಹಿಂಡ್ಕೊತಾ ಇದ್ದೀನಿ. ಕಲರಂತೂ ತುಂಬ ಚೆನ್ನಾಗಿ ಬರುತ್ತೆ. ಹಿಂಗೆ ಮಾಡೋದ್ರಿಂದ ಕಲರು ತುಂಬ ಚೆನ್ನಾಗಿ ಕಾಣಿಸುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಸಿರು ಬಟಾಣಿನ ಹಾಕಿರೋದ್ರಿಂದ ಒಂದು ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಈಗ ಸ್ವಲ್ಪ ಮೇಲ್ಗಡೆ ಹಸಿ ಕರಿಬೇವಿನ ಸೊಪ್ಪನ್ನು ಹಾಕ್ಬಿಟ್ಟು ಒಂದು ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಬೇಕಾದವರು ಹಾಕ್ಕೊಳ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಕೊಳ್ಬೋದು ಅದನ್ನು ಕೂಡ. ಈಗ ನೋಡ್ಬೋದು ನೀಟಾಗಿ ಮಿಕ್ಸ್ ಮಾಡಿದ್ದೀನಿ, ಹೆಂಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು. ಶಾವಿಗೆನೂ ಕೂಡ ಉದುರುದ್ರಾಗಿ ಚೆನ್ನಾಗಿ ಬಂದಿದೆ. ಈಗ ಶಾವಿಗೆ ಭಾತ್ ರೆಡಿ ಆಯಿತು. ಮಕ್ಕಳಿಗೆ ಹಾಕ್ಕೊಟ್ಬಿಟ್ಟು ನಾನು ತಿನ್ಕೊಂಡು ನೆಕ್ಸ್ಟು ಕೆಲಸಗಳಿದ್ದಾವೆ, ಕೆಲಸಗಳು ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ತಿಂಡಿ ಹಾಕ್ಕೊಂಡಿದ್ದೀನಿ ಪ್ಲೇಟ್ಗೆ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹುಡುಗರು ಕೂಡ ಟಿವಿ ನೋಡಿಕೊಂಡು ತಿಂಡಿ ತಿಂತಾ ಇದ್ದಾರೆ. ಮತ್ತು ಇವತ್ತು ನಮ್ಮ ಮನೇಲಿ ಗೃಹ ಪ್ರವೇಶದಲ್ಲಿ ನಾವು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ವಿ ಅಲ್ವಾ, ಅದು ಇವತ್ತಿಗೆ 48 ದಿವಸ. ಜೊತೆಗೆ ನಾನು ಕೂಡ ರಾಯರದ್ದು 9 ದಿನದ ಅನುಷ್ಠಾನದ ವ್ರತ ಮಾಡ್ತಾಯಿದ್ದೆ, ಮುಡುಪು ಕಟ್ಟುವಂಥ ವ್ರತನ. ಅದು ಕೂಡ ಇವತ್ತಿಗೆ
ಇವತ್ತು ತಾರಸಿ ತೋಟದಲ್ಲಿ ಒಂದು 3 ಸೀಬೆ ಹಣ್ಣು ಬಿಟ್ಟಿತ್ತು, ಅದನ್ನು ಹಾರ್ವೆಸ್ಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ ನಾನು ಅಮೂಲ್ಯ. ನೋಡಿ ಸ್ಟಾರ್ ಫ್ರೂಟ್ಗಳು ಒಂದು 3 ಬಿಟ್ಟಿದ್ದಾವೆ ಇವಾಗ. ಸಪೋಟಗಳು ನೋಡಿ ಒಂದೊಂದು ಕಡ್ಡಿಲಿ 4 5 ಆ ಥರ ಬಿಟ್ಟಿದ್ದಾವೆ ಇಲ್ಲಿ ನೋಡಿ. ಹಾಗೆ ಇಲ್ಲಿ ಪುದೀನ ಎಷ್ಟು ಹಸ್ರಾಗೈತೆ ಅಂತ ನೋಡಿ.
ನಿಂಬೆ
ನಾಯಿ ಆಟ ಆಟ ಹಾಕ್ಬಿಡ್ತು ಕಣಮ್ಮ.
ಬಾಮೂಲ್ಯ ಇಲ್ಲಿ ಬಿಚ್ಚ ಬೈದ್ನ. ಹಾಂ, ಇದು ನೋಡಿ ಫುಲ್ ಹಣ್ಣೆ ಆಗೋಗೈತೆ. ಫುಲ್ ಕಳ್ತು ಹೋಗ್ಬಿಟ್ಟೈತೆ ಹಣ್ಣು. ಬಾಯ್ಲಿ ವಿಡಿಯೋ ಮಾಡು.
ಇರಿ.
ಹಾಂ,
ಹ್ಞೂ.
ಎಷ್ಟು ದಪ್ಪ ಐತೆ ನೋಡಿ, 1/4 kg ಬರುತ್ತೆ ಇದು ಒಂದು ಹಣ್ಣು. ಎರಡು, ಮೂರು ಹಣ್ಣು, ಮೂರು ಹಣ್ಣು. ಫಸ್ಟ್ ಫಸ್ಟ್ ಕಟ್ ಮಾಡಿರೋದು ನಮ್ಮ ಗಿಡದಲ್ಲಿ. ಈ ಚಿಕ್ಕ ಗಿಡದಲ್ಲಿ 3 ಸೀಬೆ. ಮನೆಗೆ ಹೋಗ್ಬಿಟ್ಟು ಇದನ್ನು ಕಟ್ ಮಾಡಿಬಿಟ್ಟು ಉಪ್ಪು ಹಾಕ್ಬಿಟ್ಟು ತಿನ್ನೋದನ್ನು ನೋಡೋಣ ಬನ್ನಿ, ಹೆಂಗೆ ಸ್ವೀಟಾಗಿರುತ್ತೆ ಸಕ್ಕರೆ.
ಗೈಸ್ ಬೇಕೋ ಗೈಸ್? ಇದ್ಯಾಕಮ್ಮ?
ಸರಿಯಾಗಿ ಹೊಡಿತದೆ. ಕಲರ್ ನೋಡಿ ಎಷ್ಟು ಚೆನ್ನಾಗೈತೆ ಅಮೂಲ್ಯ.
ಚೆನ್ನಾಗಿಲ್ಲ, ಈ ಗಲೀಜು.
ಉಪ್ಪು ಖಾರ ಹಾಕೊಂಡು ತಿಂತಿದ್ರೆ ಮಸ್ತು. ಕೈಯಲ್ಲಿ ಉದುರಿಸು ಅಮೂಲ್ಯ, ನೀಟಾಗಿ ಕುತ್ಕೊಳ್ಳುತ್ತೆ.
ಕೈ ನೀರು ಕಣಮ್ಮ, ತಗಲಿ ಹಾಕ್ತೀನಿ.
ನೀನೇ ಹಾಕು. ಹಾಕ್ತಾಯಿದ್ಯಾ? ಏನಾಗ್ತಾಯಿದ್ಯಾ?
ಹಾಂ,
ಉಪ್ಪು,
ಆಫ್ ಮಾಡಮ್ಮ.
ಒಂಚೂರು ಚಿಲ್ಲಿ ಪೌಡ್ರ್ ಹಾಕು. ಈಗ ನಮ್ಮ ಗಿಡದಲ್ಲಿ ಕಿತ್ಕೊಂಬಂದಂಥ ಸೀಬೆಕಾಯಿನ ಕಟ್ ಮಾಡಿಬಿಟ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪುಡಿ ಹಾಕ್ಬಿಟ್ಟು ತಿನ್ನೋಣ ಅಂತ ಅಂದ್ಬಿಟ್ಟು ಕಟ್ ಮಾಡಿಬಿಟ್ಟು ಅಮೂಲ್ಯ ಕೊಡ್ತಾಳೆ. ಅವರಪ್ಪನೂ ಇದ್ದರು. ಎಷ್ಟು ಸ್ವೀಟಾಗಿತ್ತು ಅಂತಂದರೆ ಯಾವುದೇ ರೀತಿಯಾದಂಥ ಕೆಮಿಕಲ್ಸು ಅಥವಾ ಇದ್ರ ಗೊಬ್ಬರನ ನಾವು ಹಾಕೇ ಇಲ್ಲ, ಆರ್ಗ್ಯಾನಿಕ್ಕಾಗಿ ಹಂಗೇ ಬೆಳೆದಿರೋಂಥ ಹಣ್ಣಿದು. ಮತ್ತು ಸಖತ್ತು ಸ್ವೀಟಿತ್ತು. ಫಸ್ಟ್ ಫಸ್ಟ್ ಕಾಯಿ ಅದು, ಹಾಗಾಗಿ ಕಟ್ ಮಾಡ್ಕೊಂಡು ತಿಂತಿದ್ದೀವಿ. ಭಾಳ ಖುಷಿ ಆಯಿತು. ನಾವೇ ಬೆಳೆದು ನಾವೇ ತಿನ್ನೋದು ಅಂತಂದ್ರೆ ಏನೋ ಒಂದು ರೀತೀಲಿ ಖುಷಿ ಅನಿಸುತ್ತೆ. ಹಂಗಾಗಿ ನಾನು, ಅಮೂಲ್ಯ, ಅವರಪ್ಪ ಮೂರು.
ಇವತ್ತು 48 ದಿವಸದ ಪೂಜೆನೂ ಕೂಡ ಮುಗ್ದಿರೋದ್ರಿಂದ ಲಾಸ್ಟು 48 ದಿನಕ್ಕೆ ಈ ರೀತಿ ನಾನು ದೇವ್ರ ಮನೆಯನ್ನು ಕ್ಲೀನ್ ಮಾಡಿ ದೇವರಿಗೆ ಅಲಂಕಾರ ಮಾಡಿ ಕಳಸ ಇಟ್ಟು ಪೂಜೆ ಮಾಡಿದ್ದೀನಿ. ರಾಯರದು ಕೂಡ 9 ದಿನದ ಅನುಷ್ಠಾನದ ವ್ರತ ಏನು ಮಾಡ್ತಿದ್ದೆ, ಮುಡುಪು ಕಟ್ಟುವಂಥ ವ್ರತ, ಅದು ಕೂಡ ಇವತ್ತಿಗೆ 9 ದಿವಸ. ಹಂಗಾಗಿ ಎರಡು ಒಟ್ಟಿಗೆ ಮುಗ್ದಿರೋಂಥದ್ದು ನೋಡ್ಬೋದು. ಈ ರೀತಿ ನಾನು ಮುಡುಪು ಕಟ್ಟಿರುವಂಥ ಇದನ್ನು ಅಲ್ಲೇ ಇಟ್ಟಿದ್ದೀನಿ. ರಾಯರಿಗೆ ಈ ರೀತಿ ಅಲಂಕಾರನ ಮಾಡಿದ್ದೀನಿ, ನೋಡ್ಬೋದು. ನಮ್ಮ ಮನೆಗೆ ರಾಯರ ಫೋಟೋನೇ 3 ಫೋಟೋಗಳು ಗಿಫ್ಟ್ ಬಂದಿರುವಂಥದ್ದು, ಭಾಳ ಖುಷಿಯಾಯಿತು. ನನಗಂತೂ ರಾಯರು ಈ ಮುಖಾಂತರ ನಮ್ಮ ಮನೆಗೆ ಬರ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ, ತುಂಬಾ ಖುಷಿಯಾಯಿತು ನನಗೆ. ಇಲ್ಲಿ ನೋಡ್ಬೋದು, ಈ ರೀತಿ ದೇವ್ರ ಪೂಜೆನ ಮಾಡಿದ್ದೀನಿ ಸ್ನೇಹಿತರೆ. ಇದು ನೈವೇದ್ಯಕ್ಕೆ ಹಾಲು ಪಾಯಸ ಮಾಡಿ ಮತ್ತು ಹಣ್ಣಿಟ್ಟು ಪೂಜೆನ ಮಾಡಿದ್ದೀನಿ. ಏನೋ ಒಂಥರ ನೆಮ್ಮದಿ, ಖುಷಿ. ಇಲ್ಲಿ ನೋಡ್ಬೋದು, ಲಾಸ್ಟಲ್ಲಿ ಕೆಂಪಾರತಿ ಮಾಡೋಣ ಅಂತ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ನೈವೇದ್ಯಕ್ಕೆ ಅಂತ ಹಣ್ಣುಗಳು ಇಟ್ಟಿದ್ದೀನಿ ಜೊತೆಯಲ್ಲಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಚಾನಲ್ನ ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.